ಸಿಂಧನೂರು ತಾಲೂಕಿಗೆ ಬಂದಿದ್ದೀವಿ. ಇಲ್ಲಿ ಸಮ್ ಕುರಿಗಾಯಿಗಳಿದ್ದಾರೆ, ಅವ್ರ ಹತ್ರ ಮಾತಾಡ್ಸೋಣ, ಅವರ ಕಷ್ಟ ಸುಖಗಳನ್ನು ಕೇಳೋಣ. ಅವ್ರು ಯಾವ ಥರ ಮೇಂಟೈನ್ ಮಾಡ್ತಾಯಿದ್ದಾರೆ, ಅವ್ರು ಯಾವ ಥರ ಇದು ಮಾಡ್ತಾಯಿದ್ದಾರೆ. ನೋಡಿ, ಈ ಕಡೆ ಎಲ್ಲ ತುಂಬ ಅಂದರೆ ತುಂಬ ಜೋಳ ಬೆಳೀತಾರೆ, ಭತ್ತ, ಸ್ವಲ್ಪ ಒಣ ಬೇಸಾಯನೂ ಇದೆ. ಹಾಗಾಗಿ ಇಲ್ಲಿ ಕೆಲವೊಂದು ಮಡಿ ಹೊಲ ಖಾಲಿ ಇರೋದ್ರಿಂದ ಇವರು ಕೆಲವೊಂದು ಕುರಿಗಳನ್ನು ತಾತ್ಕಾಲಿಕವಾಗಿ ಸಾಕ್ತಾಯಿದ್ದಾರೆ. ಪರ್ಮನೆಂಟಾಗಿ ಶೆಡ್ ಸಹ ರೆಡಿ ಮಾಡ್ತಾಯಿದ್ದಾರೆ. ಅಲ್ಲೇ ಕಟ್ಟುವ ಪದ್ಧತಿಯಲ್ಲಿ, ಗೂಡು ಪದ್ಧತಿಯಲ್ಲಿ ಸಾಕೋಣ ಅಂತ. ಹಾಗಾಗಿ ಇವ್ರನ್ನ ಮಾತಾಡ್ಸೋಣ. ನೋಡಿ, ಅವರು ಮಗ ಇದ್ದಾರಲ್ಲಿ, ಚಿಕ್ಕ ಹುಡುಗ ಓದ್ತಾ ಇದ್ದಾನೆ ಇನ್ನು ಸ್ಕೂಲು. ಮತ್ತು ಇವತ್ತು ಹಾಲಿಡೇ ಇರೋದ್ರಿಂದ ಇದ್ದಾರೆ ಅವರ ಅವರಮ್ಮ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ನೋಡಿ ಫ್ರೆಂಡ್ಸ್, ಇವತ್ತು ನಾವು ಇಲ್ಲಿ ಮಲ್ಲಿಕಾರ್ಜುನ್ ಅಂತ ಇದ್ದಾರೆ, ಯುವಕ, ಯುವ ಪ್ರತಿಭೆ. ನನ್ನ ಸ್ಕೂಲಲ್ಲಿ ಸಹ ಚೆನ್ನಾಗಿ ಓದ್ತಾ ಇದ್ದಾರೆ. ಈಗ ಬಿಡುವಿನ ವೇಳೆಯಲ್ಲಿ ಅವರು ಅವರ ಕುರಿಗಳನ್ನು ಸಾಕ್ತಾ ಇದ್ದಾರೆ. ಅವ್ರಿಗೆ ಮೇಯ್ಸಕ್ಕೆ ಬಂದಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಹಾಯ್ ಅಪ್ಪಿ, ಹಲೋ, ನಮಸ್ತೆ.
ಹಾಂ, ನಮಸ್ಕಾರ.
ಏ ಎಷ್ಟು ವರ್ಷದಿಂದ ಇದು ಕುರಿ ಮೇಯಿಸ್ತಾ ಇದೆಯಪ್ಪ?
ಮೂರು ವರ್ಷ ಆಯ್ತು ರೀ.
ಹಾಂ ಹಾಂ ಹಾಂ
ಸ್ಕೂಲ್ ಹೋಗ್ತೀನಿ ರೀ, ರಜೆ ಕೊಟ್ಟಾರೆ, ಅದಕ್ಕೆ ಕುರಿ ಮೇಯ್ಸಕ್ಕೆ ಬಂದು.
ಹಾಂ ಎಷ್ಟಿದಾವಪ್ಪ ನಿಮ್ಮ ಕುರಿ?
ಅರವತ್ತು ಇದಾವೆ ರೀ.
ಹಾಂ, ಅರವತ್ತಿದಾವೆ. ನೀವು ಏನು ಹಿಂಗೆ ಮೇಯಿಸ್ತೀರಾ ಇಲ್ಲ ಕಟ್ಟಾಕಿ ಏನಾರ ಮೇವು ಹಾಕ್ತೀರಾ?
ಇಲ್ಲ ರೀ, ಹಿಂಗೆ ಮೇಯಿಸ್ತೀವಿ.
ಹ್ಞೂ
ಜಾ ಅದು ಮೇಯ್ಸಕ್ಕಿಲ್ಲಾರ್ದ ಕಟ್ಯಾಕೆ ಮೇಯಿಸ್ತೀವಿ ರೀ.
ಹಾಂ, ಮೇವು ಪಾವು ಹಾಕ್ಕೊಂಡಿದ್ದೀರಾ?
ಹಾಂ, ಮೇವು ಹಾಕೊಂಡಿದ್ದೀವಿ.
ಮೇವು ಹಾಕ್ಕೊಂಡಿದ್ದೀರಾ. ಮತ್ತು ಇದು ಏನಾರ ರೋಗ ಗೀಗ ಬಂದರೆ ಏನು ಮಾಡ್ತೀರೋ?
ಇಂಜೆಕ್ಷನ್ ಇದಾವೆ ರೀ, ಡಾಕ್ಟ್ರನ್ನ ಕರೆಸ್ತೀವಿ, ಇಲ್ಲದ್ರೆ ನಾವೇ ಮಾಡ್ತೀವಿ.
ಹಾಂ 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 ಓಕೆ. ಮತ್ತು ಈಗ ಆಡುಗಳು ಎಷ್ಟಿದಾವೆ? ಆಡು ಎರಡು ಮಿಕ್ಸ್ ಇದ್ದಾವೆ.
ಆಡು ಕುರಿ ಮುಗ್ಸಿದೇವೆ ರೀ.
ಹಾಂ,
ಆಡು ಹನ್ನೆರಡು ಅದಾವೆ ರೀ.
ಓಕೆ.
ಕುರಿ ಉಳ್ಕೆದು ಅಷ್ಟು ಅದಾವೆ ರೀ.
ಕುರಿ ಇದಾವೆ. ಓಕೆ, ಇವು ಆಡು ಇದಾವಲ್ಲ, ಅವು ವರ್ಷಕ್ಕೆ ಎಷ್ಟು ಸರಿ ಇದಾಗ್ತವೆ, ಮರಿ ಆಗ್ತವೆ?
ಆಡು ರೀ ಜಲ್ದಿ ಈತೇವೆ ರೀ, ವರ್ಷಕ್ಕೆ ಎರಡು ಸಲ ಈತೇವೆ ರೀ.
ಹಾಂ ಹಾಂ ಹಾಂ
ಕುರಿಗಳು ಸ್ವಲ್ಪ ದೊಡ್ಡ ಕುರಿ ಆದ್ರೆ ಜಾಸ್ತಿ ಐತೆ ರೀ, ಅದ್ರಂಗೆ ಸೇಮ.
ಹಾಂ ಹಾಂ ಹಾಂ
ಸ್ವಲ್ಪ ಸಣ್ಣ ಆದ್ರೆ ವರ್ಷಕ್ಕೆ ಒಂದು ಸಲ ಇರ್ತೇವೆ.
ಹಾಂ ಓಕೆ ಓಕೆ. ಈ ಇಂಜೆಕ್ಷನ್ ಎಲ್ಲ ನೀವೇ ಮಾಡ್ತೀರಾ?
ನಾವೇ ಮಾಡ್ತೀವಿ ರೀ.
ಹಾಂ, ಎಲ್ಲ ಗೊತ್ತಾಗಿದೆ ನಿಮಗೆ.
ಹಾಂ, ಡಾಕ್ಟ್ರ್ ಎಲ್ಲ ಹೇಳಿದ್ರು.
ಮುಂಚೆ ಡಾಕ್ಟ್ರನ್ನ ಕರೆಸ್ತಿದ್ದೀರಿ, ಇವಾಗ ನೀವೇ ಮಾಡ್ತಾಯಿದ್ದೀರ.
ಇವಾಗ ನಾವೇ ರೂಢ.
Okay okay. ಈಗ ಎಕ್ಸಾಂಪಲ್ ಇದು ಈ ಕುರಿ ಇದೆ ಅಲ್ವಾ, ಈ ಕುರಿ ಎಷ್ಟು ವರ್ಷದ್ದಿರ್ಬೋದು ನಿನ್ನ ಪ್ರಕಾರ?
ಹೌದು ರೀ. ನಮ್ಮ ಪ್ರಕಾರ
ಹ್ಞೂ
ನಾ ನಾಲ್ಕು ವರ್ಷದ ಐತಿ.
ನಾಲ್ಕು ವರ್ಷದ್ದಿದೆ. ನಿಮ್ಗೆ ಗೊತ್ತಾಗಿದೆ ಆಲ್ರೆಡಿ ಈಗ ಏನು ಮಾಡ್ಬೇಕು, ಯಾಕಂದರೆ ಮೂರು ವರ್ಷ ಆಯ್ತಲ್ವಾ, ಮೂರು ವರ್ಷದಲ್ಲಿ ಏನು ಮಾಡಬೇಕು ಏನಿಲ್ಲ ಅಂತೆಲ್ಲ ಗೊತ್ತಾಗಿದೆ. ಓಕೆ, ಈಗೆಲ್ಲ ನಿಮ್ಮ ಪ್ರಕಾರ ಈಗ ಕುರಿ ಸಾಕೋದ್ರಿಂದ ಲಾಭ ಇದೆ ಅಂತೀರಾ?
ಏ ಲಾಭ ಇದೆ ರೀ, ನೀವು ಎಷ್ಟು ಮಾಡ್ತೀರ ಅಷ್ಟು ಐತೆ ರೀ.
ಲಾ ಹಾಂ ಹಾಂ ಓಕೆ ಓಕೆ ಓಕೆ. ನೀವು ಎಷ್ಟು ಮಾಡ್ತೀರಾ ಅಷ್ಟು, ಅಂದರೆ ನಿಮ್ಮ ಡಿಪೆಂಡ್ ಅಪಾನ್ ಇದ್ರ ಮೇಲೆ.
ಹ್ಞೂ
ಹಾಂ ಹಾಂ ಓಕೆ. ಈಗ ಈಗ ಈ ಮಳೆಗಾಲದಲ್ಲೆಲ್ಲ ಹೆಂಗೆ ಮಾಡ್ತೀರಾ ಇವನ್ನ?
ಮಳೆಗಾಲದಲ್ಲಿ ಕಟ್ಟಾಕಿ ಬಿಡ್ತೀವಿ ರೀ. ಅಲ್ಲೇ ಇದು ಮಾಡೀವಿ ರೀ, ಪಾ ಸಡ್ ಮಾಡಿದೇವೆ.
ಹಾಂ, ಶ ಶೆಡ್ ಮಾಡಿದ್ದೀರಾ? ಹಾಂ,
ಮೇವು ಐತೆ, ಮೇವು ಹಾಕಿ ಕೊರ್ದು ಹಾಕಿಬಿಡ್ತೀವಿ.
ಮೇವು ಬೆಳೆಸಿದ್ರಾ? ಯಾವ ಮೇವು ಬೆಳೆಸಿದ್ರಾ?
ಗೆಣ್ಕೆ ಮಾವು ಅಂತ ಬರುತ್ತೆ ರೀ, ಅದೇ ರೀ.
ಹಾಂ ಹಾಂ
ಮತ್ತು ಇನ್ನೊಂದು
ಹಾಂ
ಅವ್ರನ್ನ ಕೇಳಿರಿ. ಆಯ್ತು ಬರ್ರಿ.
Okay okay okay.